ಸರ್ ಅಟ್ ಪ್ರೆಸೆಂಟ್ ಈಗ ನಾ ಒಂಬೈನೂರಿಂದ ಒಂಬೈನೂರ ಅರವತ್ತು ಪ್ರಾಜೆಕ್ಟ್ಸ್ ಕಂಪ್ಲೀಟ್ ಆಗಿದೆ sir. Total U P V C premium quality ಮೆಟೀರಿಯಲ್ಸಲ್ಲಿ ಮಾಡುವಂಥ ಇಂಟೀರಿಯರ್ಸ್ ಸರ್ ಇದು. ಕಿಚನಲ್ಲಿ ಏನು ನೋಡ್ತಾ ಇದ್ದೀರಲ್ಲ, ಇದು ಕೂಡ ಝೀರೋ ಪರ್ಸೆಂಟ್ ವುಡ್ಡಲ್ಲಿ premium quality U P V C material ಮಾಡಿರುವಂಥದ್ದು.
ಹಾಂ ಹಾಂ ಹ್ಞೂ ಹ್ಞೂ
ಕಲರ್ಸು ನಿಮಗೆ ಕೋಟಿಗಟ್ಟಲೆ ಇದೆ, ಎಂಡ್ಲೆಸ್ ಕಲರ್ಸು.
ಹ್ಞೂ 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 ಅಂತ ಅದು ಒಂದು ಇದು ಮಾಡಿದ್ದೀರಾ?
ಹೌದು ಸರ್, ಇಲ್ಲೆಲ್ಲೂ ನಾವು ಸ್ಪೇಸ್ ವೇಸ್ಟ್ ಮಾಡಿಲ್ಲ.
ಹಾಂ ಹಾಂ
ಇಲ್ಲೆಲ್ಲ ಕೂಡ ನಾವು ಕಾರ್ನರ್ ಬ್ಯಾಸ್ಕೆಟ್ಸ್ ಕೊಟ್ಟಿದ್ದೀವಿ ಅಂತ ಸರ್ ಇಲ್ಲಿ. ಇಲ್ಲ ನೆಕ್ಸ್ಟ್ ಬಂದಾಗ ಇಲ್ಲಿ ಟಿ ವಿ ಯೂನಿಟು ಸರ್, ಇದೇನು ನೋಡ್ತಾ ಇರಲ್ಲ, ಇದು ಕೂಡ ನಾವು ಕಾನ್ಸೆಪ್ಟಲ್ಲೇ ಮಾಡಿರುವಂಥದ್ದು ರೂಮ್ಸು ಸರ್ ಇದು.
ಹೌದು. ಹಾಂ ಹಾಂ ಓಕೆ.
ಸರ್ ಇದು U P V C interiors ನಿಮಗೆ ಎಂಟುನೂರು ರೂಪಾಯಿಂದ ಸಾವಿರದ ಮುನ್ನೂರು ರೂಪಾಯಿ ತನಕ ಇದೆ ಸರ್.
ಹಾಂ ಹಾಂ
ಈಗ ಬೇರೆಯವರಾದರೆ ಇಷ್ಟಕ್ಕೆ ನಾನು ಮಾಡೋದು, ಆ ಡಿಸೈನ್ಸ್ ಆಗಲ್ಲ, ಅದಲ್ಲ ನಮ್ದು ಯಾವುದೇ ಥರ ಅದಾಗಲ್ಲ ಇದಾಗಲ್ಲ ಅಂದಿಲ್ಲ, ಕಸ್ಟಮೈಸ್ ಡಿಸೈನ್ಸು.
ಹ್ಞೂ ಹ್ಞೂ
ಸರ್ ನಾವೇನು ಅಂದ್ಕೊಂಡಿದ್ದೀವಿ ಅದಕ್ಕಿಂತ ತುಂಬ ಚೆನ್ನಾಗೇ ಬಂದಿದೆ ಸರ್.
ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪವನ್ ಮಾತಾಡ್ತಿರೋದು. ಸೊ ಇವತ್ತು ನಿಮ್ಮ ಮುಂದೆ ಒಂದು ಸೂಪರ್ ಆಗಿರೋ ಒಂದು ಕಾನ್ಸೆಪ್ಟ್ ಕೂಡ ತೋರಿಸ್ತಾ ಇರ್ತೀನಿ. ಸೊ ಎಲ್ಲರೂ ನೋಡಿರ್ತೀರಾ ಒಂದು ವುಡನ್ ಇಂಟೀರಿಯರ್ಸು, aluminium interiors ಎಲ್ಲ. ಬಟ್ ನಾನು ಇವತ್ತು ನಿಮ್ಗೆ ತೋರಿಸ್ತಾ ಇರೋದು U P V C interiors. ಅದನ್ನು ಕಂಪ್ಲೀಟ್ಲಿ ಒಂದು ಪೂರ್ತಿ ಮನೆ U P V C interiors ಮಾಡಿದ್ದಾರೆ, ಗ್ರೌಂಡ್ ಫ್ಲೋರಿಂದ ಟಾಪ್ ಫ್ಲೋರ್ ತನಕನೂ. ಸೊ ಅದನ್ನು different concept, different theme use ಮಾಡಿ ಮಾಡಿರೋವಂಥದ್ದು. ಸೊ ನಾನು ಇವತ್ತು ಅದ್ರ ಬಗ್ಗೆನೇ ತೋರಿಸ್ತಾ ಇದ್ದೀನಿ, ಅದು ಯಾವ ಥರ ಇರುತ್ತೆ, ವಾರಂಟೀಸು ಯಾವ ಥರ ಒಂದು ಪ್ರೊವೈಡ್ ಮಾಡ್ತೀಯಾರ ಅಂತ. ಸೊ ಈ ಪ್ರಾಜೆಕ್ಟ್ ಮಾಡಿರೋರು ಬಂದ್ಬಿಟ್ಟು ಡಿ ಎಂ ಮಾಡ್ಯುಲರ್ ಸ್ಟುಡಿಯೋಸ್ ಅವರು. ಇವರು ಆ್ಯಕ್ಚುಲಿ ಬಂದ್ಬಿಟ್ಟು ಸುಮಾರು ಪ್ರಾಜೆಕ್ಟ್ಸ್ ಮಾಡಿದ್ದಾರೆ, ಆಲ್ಮೋಸ್ಟ್ ಒಂದು nine hundred plus projects complete ಆಗಿದೆ. ಎಲ್ಲಾನು ಕಂಪ್ಲೀಟ್ ಪೂರ್ತಿ ಮಾಡಿದ್ದಾರೆ. Hundred percent satisfaction, Google reviews ಎಲ್ಲ ನೀವು ತುಂಬಾ ನೋಡ್ತಿರ್ಬೋದು. ಸೊ ಇವತ್ತು ಈ ಪ್ರಾಜೆಕ್ಟ್ ಬಗ್ಗೆ ಫುಲ್ ಡೀಟೇಲ್ಸ್ ಎಲ್ಲ ನೋಡೋಣ, ಯಾವ ಥರ ಒಂದು ಪ್ಲಾನಿಂಗ್ ಮಾಡಿದ್ದಾರೆ, ಯಾವ ಥರ ಒಂದು ಪ್ರೈಸಿಂಗ್ ಕೊಟ್ಟಿದ್ದಾರೆ, ಎಲ್ಲ ಪೂರ್ತಿ ನೋಡೋಣ ಬನ್ನಿ. ಓಕೆ, ಸೊ ಇವತ್ತು ನೋಡ್ತಿರ್ಬೋದು ನಾವು ಒಂದು ಸೂಪರ್ ಆಗಿರೋ ಒಂದು ಪ್ರಾಜೆಕ್ಟ್ ಕೂಡ ಇವತ್ತು ತೋರಿಸ್ತಾ ಇದ್ದೀವಿ. So U P V C interiors ಬರುತ್ತೆ. ಇವ್ರು ಆ್ಯಕ್ಚುಲಿ ಬಂದ್ಬಿಟ್ಟು ಡಿ ಎಂ ಮಾಡ್ಯುಲರ್ ಸ್ಟುಡಿಯೋ ಕಡೆಯಿಂದ ಸರ್ ಇದ್ದಾರೆ. ನಮಸ್ತೆ ಸರ್.
ನಮಸ್ಕಾರ ಸರ್.
ಸರ್, ನಿಮ್ಮದು ಸುಮಾರು ಪ್ರಾಜೆಕ್ಟ್ಸ್ ಎಲ್ಲ ನೋಡಿದ್ದೀನಿ, ಗೂಗಲ್ ರಿವ್ಯೂಸ್ ಎಲ್ಲ ಕೂಡ ನೋಡಿದ್ದೀನಿ.
ಹಾಂ ಸರ್.
ರೆಸಿಡೆನ್ಷಿಯಲ್ ಪ್ರಾಜೆಕ್ಟ್ಸ್ ತುಂಬಾ ಮಾಡಿದ್ದೀರಾ, ಕಂಪ್ಲೀಟ್ ಇಂಟೀರಿಯರ್ಸ್ ಎಲ್ಲ ನೀವು ಅಲ್ಯೂಮಿನಿಯಂ ಆಗಲಿ ಯು ಪಿ ವಿ ಸಿ ಆಗಲಿ ಎಲ್ಲ ಪೂರ್ತಿ ಮಾಡಿದ್ದೀರಾ. ಸೊ ಟೋಟಲ್ ಆಗಿ ಎಷ್ಟು ಪ್ರಾಜೆಕ್ಟ್ಸ್ ಇವಾಗ ತನಕ ಮಾಡಿರೋದು ಸರ್ ನೀವು?
ಸರ್ ಅಟ್ ಪ್ರೆಸೆಂಟ್ ಈಗ ನಾ ಒಂಬೈನೂರಿಂದ ಒಂಬೈನೂರ ಅರವತ್ತು ಪ್ರಾಜೆಕ್ಟ್ಸ್ ಕಂಪ್ಲೀಟ್ ಆಗಿದೆ ಸರ್ ನಮ್ಮದು.
ಹಾಂ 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 ಓಕೆ. ಸೊ ಇದು ಟೋಟಲ್ ಆಗಿ ಇವಾಗ ಎಷ್ಟು ಫ್ಲೋರ್ ಬರುತ್ತೆ, ಇಲ್ಲಿ ಯಾವ ಥರ ಒಂದು ಪ್ರಾಜೆಕ್ಟ್ ಮಾಡಿದ್ದೀರಾ?
ಸರ್ ಇದು ತರ್ಟಿ ಫೋರ್ಟಿ ಸೈಟ್ ಇದು, ಇದರಲ್ಲಿ ಮೂರು ಫ್ಲೋರ್ ಬರುತ್ತೆ ಸರ್ ಇಲ್ಲಿ.
ಹಾಂ ಹಾಂ ಓಕೆ ಓಕೆ. ಸೊ ಇದು ಪೂರ್ತಿ ಒಂದೊಂದು ಫ್ಲೋರು ಸೇಮ್ ಕಾನ್ಸೆಪ್ಟ್ ಬರುತ್ತಾ ಅಥವಾ ಯಾವ ಥರ ಬರುತ್ತೆ ನಿಮಗೆ?
ಇಲ್ಲ ಸರ್, ಫ ಇಲ್ಲಿ ಫಸ್ಟು ಸೆಕೆಂಡಲ್ಲಿ ನಾವು ಮಿಡ್ ವರ್ಷನ್ ಮಾಡಿದ್ದೀವಿ, ಗ್ರೌಂಡ್ ಫ್ಲೋರಲ್ಲಿ ಪ್ರೀಮಿಯಂ ವರ್ಷನ್ಸ್ ಕೊಟ್ಟಿದ್ದೀವಿ ಸರ್.
ಹ್ಞೂ ಓಕೆ, ಪ್ರೀಮಿಯಂ ವರ್ಷನ್ಸ್ ಕೊಟ್ಟಿದ್ದೀರಾ. ಸೊ ಇವತ್ತು ಪ್ರಾಜೆಕ್ಟ್ ಎಲ್ಲ ನೋಡೋಣ ಬನ್ನಿ ಸರ್.
ಬನ್ನಿ ಸರ್.
ಯೂಶ್ವಲಿ ಏನಂದರೆ ತುಂಬ ಜನಕ್ಕೆ ಒಂದು ವುಡನ್ ಇಂಟೀರಿಯರ್ಸ್ ಐಡಿಯಾ ಇರುತ್ತೆ, ಯು ಪಿ ವಿ ಸಿ ಅಷ್ಟು ಐಡಿಯಾ ಇರಲ್ಲ. ಅಲ್ಯೂಮಿನಿಯಂ ತುಂಬ ಜನ ಕೇಳಿಪಟ್ಟಿರ್ತಾರೆ. But U P V C interiors ಬಗ್ಗೆ ಸ್ವಲ್ಪ ಹೇಳಿ ಸರ್, ಯಾವ ಥರ ಅಂತ.
ಸರ್ ಇಲ್ಲಿ ಏನು ನೋಡ್ತಾ ಇದೆಯಲ್ಲ, ಇದೆಲ್ಲ ಝೀರೋ ಪರ್ಸೆಂಟ್ ವುಡ್ಡಲ್ಲಿ ನಾವು ಮಾಡಿರುವಂಥದ್ದು.
ಹ್ಞೂ
Total U P V C premium quality ಮೆಟೀರಿಯಲ್ಸಲ್ಲಿ ಮಾಡುವಂಥ ಇಂಟೀರಿಯರ್ಸ್ ಸರ್ ಇದು.
ಹ್ಞೂ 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 ಸೊ ಇಲ್ಲಿ ಯಾವ ಥರ ಒಂದು ಪ್ಲ್ಯಾನಿಂಗ್ ಮಾಡಿದ್ದೀರಾ?
ಸರ್ ಇಲ್ಲಿ ಬಂದು ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಟೆನ್ ಫೀಟ್ ಇದೆ. ಟೆನ್ ಫೀಟಲ್ಲಿ ನಾವು ಏಯ್ಟ್ ಫೀಟ್ ಕಾನ್ಸೆಪ್ಟು ವಾರ್ಡ್ರೋಬ್ ಮಾಡಿದ್ದೀವಿ.
ಹಾಂ ಹಾಂ
ಇನ್ನು ಟೂ ಫೀಟ್ಗೆ ಸಿಟೌಟ್ ಕಡ್ದಾರು ಮಾಡ್ಕೊಬೋದು.
ಹಾಂ ಹಾಂ ಓಕೆ.
ಅದು ಬಿಟ್ಟು ನಮ್ಮ ಸ್ಟೋರೇಜ್ ಕೂಡ ಕೊಟ್ಟಿದ್ದೀವಿ ನಾವಿಲ್ಲಿ.
ಹಾಂ ಹಾಂ ಓಕೆ ಓಕೆ ಇದೆಲ್ಲ
ಇನ್ನು ಇಲ್ಲಿ ಬ ಹೇಳಿ ಸರ್, ಇಲ್ಲಿ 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 ಬಂದು ಇನ್ನು ವಾರ್ಡ್ರೋಬ್ ನೋಡ್ತಾ ಇದ್ದೀರಾ ಸರ್, ಇಲ್ಲಿ ಇನ್ಕ್ಲೂಡಿಂಗ್ ಡ್ರೆಸ್ಸಿಂಗ್ ಟೇಬಲ್ ಸಮೇತ ನಾವು ಇಲ್ಲಿ ಕೊಟ್ಟಿರುವಂಥದ್ದು.
ಹಾಂ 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 ಓಕೆ ಓಕೆ ಸೊ ಅಲ್ಲೂ ಸ್ಟೋರೇಜ್ ಇದೆ.
ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಕೂಡ ಸ್ಟೋರೇಜ್ ಇದೆ ನಿಮಗೆ ಇಲ್ಲಿ.
ಓಕೆ ಓಕೆ ಸೊ ಇದರಲ್ಲಿ ಫಿಟ್ಟಿಂಗ್ಸ್ಗೆಲ್ಲ ಏನಾದ್ರು ವಾರಂಟೀಸ್ ಆ ಥರ ಇರುತ್ತಾ ನಿಮ್ಮ ಕಡೆಯಿಂದ ಸರ್?
ಸರ್ ಖಂಡಿತವಲ್ಲ, ನಮ್ಮದು ಇದು ಏನು ನೋಡ್ತಾ ಇರೋ ಟೆನ್ ಇಯರ್ಸ್ ವ್ಯಾರಂಟಿ ಬರುತ್ತೆ ನಿಮಗೆ.
ಹಾಂ ಹಾಂ
ಲೈಫ್ ಬಂದು ಮೂವತ್ತೈದರಿಂದ ನಲ್ವತ್ತು ವರ್ಷ ಲೈಫ್ ಬರುತ್ತೆ ನಿಮಗೆ, ಲೈಫ್ ಬರುತ್ತೆ.
ಲೈಫ್ ಬರುತ್ತೆ.
ಇದು water proof, fire proof plus termite proof ಇದು ಖಂಡಿತವಲ್ಲ sir.
okay okay ಹಾಂ ಹಾಂ ಟರ್ಮೈಟ್ ಪ್ರೂಫ್ ಇರುತ್ತೆ. Okay okay sir. So ತುಂಬ ಜನಕ್ಕೆ ಯಾಕಂದರೆ ಐಡಿಯಾನೇ ಇರಲ್ಲ ಯು ಪಿ ವಿ ಸಿ ಮತ್ತು ಇದು ಅಂದರೆ ರಸ್ಟ್ ಹಿಡಿಯುತ್ತೆ, ಅದು ಹಿಡಿಯುತ್ತೆ ಅಂತ ಹೇಳ್ತಾರೆ. ಬಟ್ ಆ ಥರ ರಸ್ಟಿಂಗ್ ಪ್ರಾಬ್ಲಮ್ ಆ ಥರ ಏನಾದ್ರು ಬರಲ್ಲ?
ಸರ್ ಇದು ನಿಮ್ಮ ಮೆಟಲ್ ಅಲ್ಲ ಸರ್, ಇದು ಯಾವುದೇ ಥರ ಎಸ್ ಎಸ್ ಅಲ್ಲ, ಇದು ವುಡ್ ಅಲ್ಲ.
ಹಾಂ
ನಿಮಗೆ ವುಡ್ ಆದರೆ ನಿಮಗೆ ಹುಳ ಬಂದ್ಬಿಡುತ್ತೆ ಅಥವಾ ಕಬ್ಬಣದಾದರೆ ರಸ್ಟ್ ಹಿಡಿಯುತ್ತೆ ಅಂತ ಆ ಥರ ಅಲ್ಲ ಸರ್.
ಹ್ಞೂ ಹೌದು ಹೌದು ಹಾಂ ಹಾಂ
ಇದು ಟೋಟಲ್ ಇದು ಮೋಲ್ಡೆಡ್ ಕಾಂಪೊನೆಂಟ್ಸ್ ಮೆಟೀರಿಯಲ್ಸ್ ಇದು. ಇದು interior ಗ್ರೇಡ್ಸ್ ಅಂತಲೇ ಮಾಡುವಂಥ ಮೋಲ್ಡೆಡ್ ಕಾಂಪೊನೆಂಟ್ ಮೆಟೀರಿಯಲ್ಸ್ ಇದು.
ಓಕೆ. ಹಾಂ ಹಾಂ
ಇದು ಲೈಫ್ ಟೈಮು ನಿಮ್ಮ ಬಿಲ್ಡಿಂಗ್ ಇರೋ ತನಕ ಇರುತ್ತೆ, ಬಟ್ ನಾವು ಒಂದು ಫೋರ್ಟಿ ಇಯರ್ಸ್ ಲೈಫ್ ಅಂತ ನಾವು ಕೊಡ್ತೀವಿ ಸರ್.
ಓಕೆ ಕೊಟ್ಟಿದ್ದೀರಾ.
ಹೌದು sir.
Okay sir. So ಇವಾಗ aluminiuminteriors ಈ ಥರ ಮಾಡಬೇಕಾದ್ರೆ ಯು ಪಿ ವಿ ಸಿನೂ ಮಾಡಬೇಕಾದ್ರೆ ಎಷ್ಟು ಡಿಸೈನ್ಸ್ ನಮಗೆ ಸಿಗುತ್ತೆ ಸೆಲೆಕ್ಟ್ ಮಾಡೋಕ್ಕೆ?
ಸರ್ ಯು ಪಿ ವಿ ಸಿಲಿ ಕಲರ್ಸು ಕಲರ್ಸು ನಿಮಗೆ ಕೋಟಿಗಟ್ಟಲೆ ಇದೆ, endless colours, designs customised, fixed ಇಲ್ಲ.
ಹಾಂ ಹ್ಞೂ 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 okay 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 ಹ್ಞೂ ಹ್ಞೂ
ಅದೇ ಥರ ನಿಮ್ಗೆ ಇದೇ ಡಿಸೈನ್ ಮಾಡಬೇಕು ಅಂತ ಫಿಕ್ಸ್ ಇಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ನಿಮ್ಮ ಮೈಂಡಲ್ಲಿ ಏನಿದೆ it may be possible, ನಾವು ಮಾಡಿಕೊಡ್ತೀವಿ.
ಓಕೆ ಓಕೆ ಸೊ ಈ ತ್ರೀ ಫ್ಲೋರ್ಸ್ ನೋಡ್ತಾ ಇದೀವಲ್ಲ, ಎಷ್ಟು ಟೈಮ್ ತೊಗೊಂತು ಸರ್ ಕಂಪ್ಲೀಟ್ ಮಾಡೋಕ್ಕೆ?
ಇದು ಬಂದು ಫಾರ್ಟಿ ಡೇಸ್ ತಗೊಂತು ಸರ್.
ಫೋರ್ಟಿ ಡೇಸಲ್ಲೇ ಮಾಡಿ ಮುಗಿಸ್ಬಿಡ್ತೀರಾ?
ಹೌದು ಸರ್.
ಓಕೆ ಓಕೆ ಸೊ ಇವಾಗ ಮೇಲ್ಗಡೆ ಪೋರ್ಷನ್ಸ್ ಕೂಡ ಯಾವ ಥರ ಇದೆ ಎಲ್ಲ ನೋಡೋಣ ಬನ್ನಿ.
ಬನ್ನಿ ಸರ್, ತೋರಿಸ್ಕೊಡ್ತೀನಿ.
ಆ್ಯಕ್ಚುಲಿ ಇದು ಟೂ ಬಿ ಎಚ್ ಕೆ ಇದು ಬರುತ್ತಲ್ಲ?
ಹೌದು ಸರ್, ಇದು ಟೂ ಬಿ ಎಚ್ ಕೆ, ಇದು ಸೆಕೆಂಡ್ ಫ್ಲೋರಲ್ಲಿ ಅಂತ ಒಂದು ಸರ್.
okay ಓಕೆ ಸರ್, ಇಲ್ಲಿ ಯಾವ ಯಾವ ಥರ aluminium ಇಂಟಿ U P V C interiors ಮಾಡಿದ್ದೀರಾ ಸರ್?
ಸರ್ ಇಲ್ಲಿ ನೋಡ್ತಾ ಇರೋದೆಲ್ಲ ಟೋಟಲ್ ಇದನ್ನು ಹೇಳಿದ್ರೆ ಜೀರೋ ಪರ್ಸೆಂಟ್ ವುಡ್. ಇಲ್ಲಿ ಕಿಚನಲ್ಲಿ ಏನು ನೋಡ್ತಾ ಇದ್ದೀರಲ್ಲ, ಇದು ಕೂಡ ಜೀರೋ ಪರ್ಸೆಂಟ್ ವುಡ್ಡಲ್ಲಿ premium quality U P V C metal ಮಾಡಿರುವಂಥದ್ದು.
ಹಾಂ ಹಾಂ ಹ್ಞೂ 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 ಹ್ಞೂ
ಇಲ್ಲೂ ಕೂಡ ನಾವು ಪ್ರೀಮಿಯಂ ಇದರಲ್ಲಿ ಲುಕ್ಕಲ್ಲಿ ಕೊಟ್ಟಿದ್ದೀವಿ ಸರ್.
ಓಕೆ.
ಇಲ್ಲಿ ಕಾಕ್ರಿ ಯೂನಿಟ್ ಕೊಟ್ಟಿದ್ದೀವಿ
ಹ್ಞೂ ಹ್ಞೂ ಸೊ ಇದರಲ್ಲೂ ನಮಗೆ ಏನಾದರೂ ಲೈಕ್ ಥಿಕ್ನೆಸ್ಸು ಇದೆಲ್ಲ ವೇರಿ ಆಗುತ್ತಾ ಅಥವಾ ಹೆಂಗೆ ಸರ್ ಇದು?
ಸರ್. ಇದರಲ್ಲಿ ಬಂದು ನಾವು ಯೂಸ್ ಮಾಡುವಂಥದ್ದು ಯಾವಾಗಲೂ ten K G materials sir. ಇವೆಲ್ಲನೂ ಇವೆಲ್ಲ ಬಂದು ನಿಮಗೆ twenty two M M thickness standard ಬರುತ್ತೆ ಇದರಲ್ಲಿ.
ಹಾಂ ಹಾಂ ಹಾಂ
ಯಾವುದೇ ಥರ ಕಡಿಮೆ ಕ್ವಾಲಿಟಿ ಯಾವುದೇ ಇಲ್ಲ ನಮ್ಮದ್ರಲ್ಲಿ.
ಓಕೆ.
ಹೇಳಿದ್ನಲ್ಲ, ಪ್ರೀಮಿಯಂ ಕ್ವಾಲಿಟಿನೇ ಯೂಸ್ ಮಾಡುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಮೆಟೀರಿಯಲಲ್ಲಿ ಇದರಲ್ಲಿ ಯಾವುದೇ ಥರ ಕಾಂಪ್ರಮೈಸ್ ಇಲ್ಲ ನಮ್ಮದ್ರಲ್ಲಿ.
ಓಕೆ ಸರ್, ಮತ್ತು ಈ ಸ್ಕ್ರೂಸು ಅದು ಇದು ಎಲ್ಲ ಪ್ರೀಮಿಯಮೇ ಬರುತ್ತೆ.
ಎಲ್ಲನೂ ಕೂಡ ಕ್ವಾಲಿಟಿ ಒಂದು ಸೈಜ್ ಸರ್. ಎಲ್ಲನೂ ಎಲ್ಲದಕ್ಕೂ ಕೂಡ ನಿಮಗೆ ವ್ಯಾರಂಟೀಸ್ ಇರುತ್ತೆ ನಿಮಗೆ.
ಓಕೆ. ಹಾಂ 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 ಓಕೆ.
ಅದು ಬಂದಾಗ ಇಲ್ಲಿ ನೋಡಿ ಏನು ನೋಡ್ತಾ ಇದ್ರೆ ಎಲ್ಲ ಟ್ಯಾಂಡಮ್ ಬಾಕ್ಸಸ್ ಇದೆ ನಿಮಗೆ. ಇಲ್ಲಿ ಎಸ್ ಎಸ್ ಬ್ಯಾಸ್ಕೆಟ್ಸ್ ಕೊಟ್ಟಿದ್ದೀವಿ ಒಂದು ಸೆಟ್ಟು.
ಹ್ಞೂ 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 ಹ್ಞೂ
ಅದು ಬಿಟ್ಟು ಇಲ್ಲೊಂದು ಸ್ಪೆಷಾಲಿಟಿ ಮಾಡಿದ್ದೀವಿ ಸರ್ ನಾವಿಲ್ಲಿ ಈ ಸ್ಟೋರೇಜ್ಗೆ ಅಂತಲೇ ಕಾರ್ನರ್.
ಓಕೆ. ಓ ಸ್ವಲ್ಪ ಸ್ಪೇಸ್ ವೇಸ್ಟ್ ಆಗಬಾರ್ದು ಅಂತ ಅದು ಒಂದು ಇದು ಮಾಡಿದ್ದೀರಾ.
ಹೌದು ಸರ್, ಇಲ್ಲಿ ಎಲ್ಲೂ ನಾವು ಸ್ಪೇಸ್ ವೇಸ್ಟ್ ಮಾಡಿಲ್ಲ.
ಹಾಂ ಹಾಂ
ಇಲ್ಲೆಲ್ಲ ಕೂಡ ನಾವು ಕಾರ್ನರ್ ಬ್ಯಾಸ್ಕೆಟ್ಸ್ ಕೊಟ್ಟಿದ್ದೀವಿ ಅಂತ ಸರ್ ಇಲ್ಲಿ.
ಓಕೆ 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 ಓಕೆ
ಇದೆಲ್ಲ ಕೂಡ ಸಾಫ್ಟ್ ಕ್ಲೋಸು ಸರ್. ನೀವೇನು ನೋಡ್ತಾ ಇದ್ದೀರಲ್ಲ ಇವೆಲ್ಲ ಕೂಡ ಸಾಫ್ಟ್ ಕ್ಲೋಸ್ ಯೂಸ್ ಮಾಡಿರುವಂಥದ್ದು ನಾವಿಲ್ಲಿ.
ಹಾಂ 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 ಓಕೆ.
ಇದೆಲ್ಲನೂ ಸಾಫ್ಟ್ ಕ್ಲೋಸಸ್ಸೇ ಬರೋದು.
ಎಸ್, ಎಲ್ಲ total Soft closes sir ನಮ್ದು.
okay.
ಎಲ್ಲೂ ಕೂಡ ನಾರ್ಮಲ್ ಹಿಂಜಸ್ ಇಲ್ಲ, ಎಲ್ಲ ಎಪ್ಕೋ ಸಾಫ್ಟ್ ಕ್ಲೋಸಸ್ಸೇ ಯೂಸ್ ಮಾಡಿರುವಂಥದ್ದು ನಾವು.
ಹ್ಞೂ ಹ್ಞೂ Super sir. ತುಂಬ ಜನಕ್ಕೆ ಇನ್ನೊಂದು ಡೌಟ್ಸ್ ಏನಾಗಿರುತ್ತೆ ಅಂದರೆ, ವುಡ್ಗಿಂತ ಇದು ಎಷ್ಟು ಪ್ರೀಮಿಯಮ್ ಆಗಿರುತ್ತೆ, ಲೈಫ್ ಎಷ್ಟು ಬರುತ್ತೆ, ಚೆನ್ನಾಗಿರುತ್ತಾ ಅಂತ.
ಹಾಂ ಸರ್. ಸರ್ ಹೇಳಿದ್ನಲ್ಲ ಸರ್, ಕಾಸ್ಟ್ ವೈಸ್ ಹೋದಾಗ ನಿಮಗೆ ಇದರಲ್ಲಿ ಮಿಡ್ ವರ್ಷನ್ ಇದೆ, ಪ್ರೀಮಿಯಂ ವರ್ಷನ್ಸ್ ಇದೆ, ಎರಡಕ್ಕೂ ಪ್ರೈಸ್ ವೇರಿಯೇಷನ್ಸ್ ಆಗುತ್ತೆ.
ಹ್ಞೂ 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 ಹಾಂ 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 okay okay super.
ಲೈಫ್ ಬಂದು ನಿಮ್ಮ ಬಿಲ್ಡಿಂಗ್ ಇರೋ ತನಕ ಇರುತ್ತೆ. ನಾವು ಫಾರ್ಟಿ ಇಯರ್ಸ್ ಲೈಫ್ ಹೇಳ್ತೀವಿ. ವ್ಯಾರಂಟಿ ಬಂದು ಹತ್ತು ವರ್ಷ ಇರುತ್ತೆ ನಿಮಗೆ ವ್ಯಾರಂಟೀಸ್ ಇದರಲ್ಲಿ.
So next ಬಂದರೆ ಅದು ಕೂಡ ನೋಡ್ತಿರ್ಬೋದು ಸ್ಟೋರೇಜ್.
ಅದು ಇಲ್ಲಿ ನೋಡ್ತಾ ಇರೋದು ಕಾಕ್ರಿ. ಇದು ಬಂದು ನಿಮಗೆ ಮಸಾಲೆ ಯೂನಿಟ್ಸು ಸರ್ ಇದು. ಇದು ಗ್ಲಾಸ್ ಡೋರ್ಸ್ ಕೊಟ್ಟಿದ್ದೀವಿ ನಾವು ಇಲ್ಲಿ ಕೂಡ.
ಹಾಂ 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 ಓಕೆ.
ಇದು ಕೂಡ ಸಾಫ್ಟ್ ಕ್ಲೋಸೆ ಸರ್ ಇಲ್ಲೂ ಕೂಡ.
ಹಾಂ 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 ಓಕೆ. ಲೈಟಿಂಗ್ ಬೇಕಾದ್ರೆ ಲೈಟಿಂಗು ಮಾಡ್ಕೊಬೋದಲ್ಲ ಇದಕ್ಕೆ?
ಇದಕ್ಕೆ ಆಪ್ಷನ್ಸ್ ನೀವು ಎಲೆಕ್ಟ್ರಿಕ್ ಸಪ್ಲೈ ಕೊಟ್ಟರೆ ನಾವು ಅದನ್ನು ಕೂಡ ಆಪ್ಷನ್ಸ್ ಮಾಡಿಕೊಡ್ತೀವಿ ಸರ್.
ಹಾಂ
ನಿಮಗೆ ಎಲ್ಲೆಲ್ಲ ಎಲೆಕ್ಟ್ರಿಕ್ ಪಾಯಿಂಟ್ಸ್ ಬೇಕಾ ನಾವು ಸಜೆಷನ್ಸ್ ಕೊಟ್ಟು ನಿಮ್ಗೆ ಎಲ್ಲಿ ಬೇಕು ಎಲೆಕ್ಟ್ರಿಕ್ ಪಾಯಿಂಟ್ಸ್ ಮಾಡಿಕೊಡ್ತೀವಿ ಅದನ್ನು sir.
ಓಕೆ. ಹ್ಞೂ ಹ್ಞೂ Super sir. Okay, so next ಇಲ್ಲಿ ಯೂಶ್ವಲಿ ವಾಶ್ ಮಾಡ್ತಾ ಇರುವಾಗ ಇಲ್ಲೇನಾದ್ರು ನೀರು ಬಿದ್ರೇನೋ ಏನೂ ಪ್ರಾಬ್ಲಮ್ ಆಗಲ್ಲ ಆ ಥರ ಎಲ್ಲ?
ಸರ್ ಇದನ್ನು ಈ ಮೆಟಲು ಇಪ್ಪತ್ನಾಲ್ಕು hour three sixty five days ನೀರಲ್ಲಿ ಇಟ್ಟರು ಕೂಡ ಏನೂ ಆಗಲ್ಲ ಸರ್, ಏನೂ ಆಗಲ್ಲ ನಿಮಗೆ.
ಏನೂ ಆಗಲ್ಲ. Okay okay super sir. So next ಬಂದರೆ ಇಲ್ಲಿ ನೋಡ್ತಿರ್ಬೋದು.
ಇಲ್ಲ ನೆಕ್ಸ್ಟು ಬಂದಾಗ ಇಲ್ಲಿ ಟಿ ವಿ ಯೂನಿಟು ಸರ್. ಇದೇನು ನೋಡ್ತಾ ಇರಲ್ಲ, ಇದು ಕೂಡ ನಾವು ಕಾನ್ಸೆಪ್ಟಲ್ಲೇ ಮಾಡಿರುವಂಥದ್ದು.
ಹಾಂ ಹಾಂ ಓಕೆ.
ಇದು ಕೂಡ ಮಿಡ್ ವರ್ಷನ್ ಮಾಡಿದ್ದೀವಿ ಸರ್. ಇದು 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 ಮಿಡ್ ವರ್ಷನ್ ಮಾಡಿರುವಂಥದ್ದು.
ಹಾಂ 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 ಹ್ಞೂ ಹ್ಞೂ
ಇಲ್ಲಿ ನಾವು ಆಪ್ಷನ್ಸ್ ಕೊಟ್ಟಿದ್ದೀವಿ, ಡೋರ್ಸ್ ಆಪ್ಷನ್ಸ್ ಕೊಟ್ಟು ಅಲ್ಲಿ ಗ್ಲಾಸ್ ಡೋರ್ಸ್ ಕೊಟ್ಟಿದ್ದೀವಿ.
ಓಕೆ, ಸ್ಟೋರೇಜಿಗೆ. ಹಾಂ ಹ್ಞೂ ಹ್ಞೂ
ಆ್ಯಂಡ್ ಇಲ್ಲಿ ಪ್ರೊಫೈಲ್ ಡೋರ್ ಆಪ್ಷನ್ಸ್ ಗ್ಲಾಸ್ ಕೊಟ್ಟು ಇಲ್ಲಿ ಸ್ಟೋರೇಜ್ ಕೂಡ ಕೊಟ್ಟಿದ್ದೀವಿ ಸರ್ ನಾವು ಇಲ್ಲಿ.
ಬಟ್ ನೋಡೋಕೆ ಇದೆಲ್ಲ ವುಡ್ ಥರನೇ ಕಾಣಿಸುತ್ತೆ ಆ್ಯಕ್ಚುಲಿ, ಪ್ಯಾಟ್ರನ್ಸು ಎಲ್ಲ.
ಹೌದು ಸರ್, ವುಡ್ ಥರ ಕಟ್ಟು, ಬಟ್ ವುಡ್ ಅಲ್ಲ ಸರ್ ಇದು.
ಹಾಂ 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 ಓಕೆ super.
ಇದು ಬ್ಯಾಕ್ ಸೈಡ್ ಅಷ್ಟೇ ರ್ಯಾಪ್ಟರ್ಸ್ ಕೊಟ್ಟು ಮಾಡಿರುವಂಥದ್ದು ನಿಮಗಿಲ್ಲಿ.
Okay super sir. So next ನೋಡ್ತಿರ್ಬೋದು.
ನೆಕ್ಸ್ಟ್ ನೋಡ್ತಾ ಇದ್ದಂಗೆ ಇಲ್ಲಿ ಬಂದರೆ ನೀವು ರೂಮ್ಸು ಸರ್ ಇದು.
ಹಾಂ ಓಕೆ. ಸೊ ಇದು ರೂಮ್ ಬರುತ್ತೆ. ಇಲ್ಲಿ ಯಾವ್ಯಾವ ಥರ ಎಲ್ಲ ಪ್ಲ್ಯಾನ್ ಮಾಡಿದ್ದೀರಾ ಸರ್?
ಹಾಂ ಸರ್. ಸರ್ ಇಲ್ಲಿ ನೋಡಿ ಸರ್, ಇಲ್ಲಿ ವುಡ್ ಕಲರ್ ಕೊಟ್ಟಿದ್ದೀವಿ ಥೀಮ್ಸ್ ಕಾನ್ಸೆಪ್ಟ್ ಇಲ್ಲಿ ನಾವು ಇಲ್ಲಿ ವಾರ್ಡ್ರೋಬ್ಸ್ಗೆ.
ಹಾಂ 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 ಹಾಂ
ಇಲ್ಲೂ ಕೂಡ ಅಷ್ಟೇ ಸರ್, ನಾವು ಏನು ನೋಡ್ತಾರೆ ಇದೆಲ್ಲ ವುಡ್ಡೇ ಅಲ್ಲ ಸರ್ ಇದು.
ಓಕೆ ಓಕೆ ಓಕೆ
ಇದು ಕೂಡ ಪ್ರೀಮಿಯಂ ಕ್ವಾಲಿಟಿ. ಇಲ್ಲೂ ಕೂಡ ಡ್ರೆಸ್ಸಿಂಗ್ ಟೇಬಲ್ ಇನ್ಕ್ಲೂಡ್ ಇನ್ಸೈಡೇ ನಾವು ಡ್ರೆಸ್ಸಿಂಗ್ ಟೇಬಲ್ ಕೊಟ್ಟು ಆಪ್ಷನ್ ಮಾಡಿರುವಂಥದ್ದು ಇಲ್ಲೆಲ್ಲ.
ಹ್ಞೂ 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 ಓಕೆ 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 ಹ್ಞೂ ಹ್ಞೂ
ಇಲ್ಲಿ ಕೂಡ ಎಲ್ಲ ಡ್ರಾಯರ್ಸ್ ಆಪ್ಷನ್ಸ್ ಕೊಟ್ಟಿದ್ದೀವಿ. ಇದು ಕೂಡ ಇಲ್ಲೂ ಕೂಡ ಕಾಂಪ್ರಮೈಸ್ ಇಲ್ಲ ಸರ್, ಕ್ವಾಲಿಟಿ quantity ಇಲ್ಲಿ.
okay
ಇಲ್ಲೂ ಕೂಡ ಸಾಫ್ಟ್ ಕ್ಲೋಸಸ್ ಯೂಸ್ ಮಾಡಿರುವಂಥದ್ದು ನಾವು.
ಓಕೆ
ಇಲ್ಲಿ ಡ್ರಾಯರ್ಸ್ ಇರ್ಬೋದು.
lock with lock system ಬರುತ್ತೆ.
ಹೌದು, lock system plus handle less sir.
Okay, ಹ್ಯಾಂಡಲ್ಲಸ್ ಇದೆಲ್ಲ.
ನೀವೇನು ನೋಡಿ ಇಲ್ಲ ಹ್ಯಾಂಡಲ್ ಇಲ್ಲ, ಇಲ್ಲಿ ನಿಮಗೆ ಹ್ಯಾಂಡಲ್ ಲೆಸ್ ಇದೆ ಇದು.
ಹಾಂ ಹಾಂ ಓಕೆ, ಎಲ್ಲ ನ್ಯೂ ಓಕೆ ನ್ಯೂ ಟ್ರೆಂಡ್ಸ್ ಪ್ರಕಾರ ಎಲ್ಲನೂ ಇದು ಮಾಡ್ತಾ ಇರ್ತಾರೆ ಡಿಸೈನ್ಸ್.
ಇದು ಕೂಡ ಸಾಫ್ಟ್ ಕ್ಲೋಸೇ ಸರ್. ಹೇಳ್ತಿಲ್ಲ ಸರ್, ಕಸ್ಟಮೈಸ್ಡು, ಕಸ್ಟಮರ್ಗೆ ಏನು ರಿಕ್ವೈರ್ಮೆಂಟ್ ಇದೆ ಅದ್ರ ಮೇಲೆ ನಾವು ಕಸ್ಟಮೈಸ್ ಮಾಡಿ ಕೊಡ್ತೀವಿ ನಾವು ಅಲ್ಲಿ.
ಹಾಂ ಹಾಂ ಓಕೆ, ಕೊಡ್ತೀರಾ? Okay sir.
And ಇಲ್ಲಿಗೆ ಬಂದಂಗೆ ನಿಮ್ಗೆ ಇಲ್ಲಿ ಕೂಡ ಒಂದು ಸ್ಟಡಿ ಟೇಬಲ್ ಕೂಡ ಮಾಡಿದ್ದೀವಿ ಸರ್ ನಾವಿದು.
ಓಕೆ ಓಕೆ ಅದು ಫೋಲ್ಡಬಲ್ ಬರುತ್ತೆ.
ಇದು ಕೂಡ ಫೋಲ್ಡಬಲ್. ಹೌದು ಸರ್, ಇದು ಕೂಡ ಫೋಲ್ಡಬಲ್. ಇದು
ಹಾಂ ಹಾಂ ಓಕೆ, ಈ ಥರ ಫೋಲ್ಡ್ ಮಾಡ್ಬೋದು.
ಫೋಲ್ಡಬಲ್ಲು ಬೇಕು ಅಂದಾಗ ಲೆಫ್ಟ್ ಮಾಡ್ಕೊಬೋದು sir.
ಹಾಂ ಹಾಂ Okay okay super. So next ಇನ್ನೊಂದು ರೂಮ್ ಕೂಡ.
ನೆಕ್ಸ್ಟ್ ಇನ್ನೊಂದು ರೂಮ್ ಇದೆ ಸರ್.
ಹಾಂ ಹಾಂ
ಇಲ್ಲಿ ಏನು ನೋಡ್ತಾ ಇದ್ರೆ ಇದು ಮಾರ್ಬಲ್ ಫಿನಿಶಸ್ ಕಾನ್ಸೆಪ್ಟಲ್ಲಿ ಕೊಟ್ಟಿದ್ದೀವಿ ಕಲರ್ಸ್ ಇಲ್ಲಿ.
ಹಾಂ ಹಾಂ
ಇಲ್ಲೂ ಕೂಡ ಅಷ್ಟೇ ನಾವು ಸೇಮ್ ಡಿಸೈನ್ಸ್ ಕೊಟ್ಟಿದ್ದೀವಿ.
ಹ್ಞೂ
ಇಲ್ಲೂ ಕೂಡ ನಿಮ್ಮ ಸ್ಟೋರೇಜ್ ಕ್ಯಾಬ್ ಇದಾಗಲಿ ಹ್ಯಾಂಗಿಂಗ್ ಕೊಟ್ಟು ಎರಡು ಸ್ಲೈಡಿಂಗ್ ಡೋರ್ಸ್ ಕೊಟ್ಟಿದ್ದೀವಿ ಇಲ್ಲಿ ಕೂಡ.
Okay okay okay
ಇಲ್ಲೂ ಕೂಡ ಡ್ರೆಸ್ಸಿಂಗ್ ಟೇಬಲ್ ಕೊಟ್ಟು ನಿಮಗೆ ವಿತ್ ಸ್ಟೋರೇಜ್ ಕೊಟ್ಟಿದ್ದೀವಿ ಬ್ಯಾಕ್ ಸೈಡ್.
ಹ್ಞೂ ಹ್ಞೂ ಓಕೆ ಸ್ಟೋರೇಜ್ ಎಲ್ಲ ಬರುತ್ತೆ.
ಹೌದು ಸರ್.
ಓಕೆ.
ಇಲ್ಲೂ ಕೂಡ ಅಷ್ಟೇ ಸರ್, ನಾವು ಇದೇನು ನೋಡ್ತಾ ಇದ್ದೀರಲ್ಲ, ಇಲ್ಲೂ ಕೂಡ ಝೀರೋ ಪರ್ಸೆಂಟ್ ವುಡ್ಡು. ಇಲ್ಲೂ ಕೂಡ premium quality U P V ಸಿಲಿ use ಮಾಡುವಂಥ ವಾರ್ಡ್ರೋಬ್ಸ್ ಇದು.
ಹಾಂ ಹಾಂ ಯೂಸ್ ಮಾಡಿರೋದು. ಓಕೆ ಓಕೆ ಸೂಪರ್ ಸರ್.
ಅದು ಬಂದಂಗೆ ಇಲ್ಲಿ ಕೂಡ ನಾವು ವಾಶ್ ಬೇಸಿನ್ ಒಂದು ಕ್ರಿಯೇಟ್ ಮಾಡಿದ್ದೀವಿ ಇಲ್ಲಿ.
ಹಾಂ ಹಾಂ ಸೊ ಇಲ್ಲೂ ಒಂದು okay, storage plus wash basin ಮಾಡಿರೋದು.
ಇಲ್ಲೇನು ನೋಡ್ತಾ, ಹೌದು sir, storage, ಹೌದು ಸರ್.
ಓಕೆ ಓಕೆ ಸೊ ಈ ಅಲ್ಯೂಮಿನಿಯಂ ಇಂಟೀರಿಯರ್ಸಲ್ಲಿ ಬಂದಾಗ ಪ್ರೈಸಿಂಗ್ ಎಲ್ಲ ಲೈಕ್ ಯಾವ ಥರ ಇರುತ್ತೆ ಸರ್?
ಸರ್ ಇದು U P V C interiors ನಿಮಗೆ ಎಂಟುನೂರು ರೂಪಾಯಿಂದ ಸಾವಿರದ ಮುನ್ನೂರು ರೂಪಾಯಿ ತನಕ ಇದೆ ಸರ್.
ಹಾಂ
ಪರ್ ಸ್ಕ್ವೇರ್ ಫೀಟ್ ಸಾವಿರದ ಮುನ್ನೂರು ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಚಾರ್ಜ್ ಆಗುತ್ತೆ ಸರ್ ನಿಮಗೆ.
ಓಕೆ, ಎಂಟುನೂರು ರೂಪಾಯಿಂದ ಸಾವಿರದ. ಓಕೆ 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 ಸೊ ಅದನ್ನು ನಾವು ಯಾವ ಥರ ಡಿಸೈನ್ಸು ಮೆಟೀರಿಯಲ್ಸ್ ಪ್ರೀಮಿಯಂ ಚೂಸ್ ಮಾಡ್ತೀವಿ ಅದ್ರ ಮೇಲೆ ಪ್ರೈಸಿಂಗ್ ಕೂಡ ಹೋಗ್ತಾ ಇರುತ್ತೆ.
ಹೌದು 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 ಸರ್.
ಓಕೆ, ಸೊ ನೀವು ಬರೀ ಕಂಪ್ಲೀಟ್ ಮನೆ ಪೂರ್ತಿ ಮಾಡೋದಾ ಅಥವಾ ಒಂದು one B H K two B H K ಆ ಥರ ಮಾಡ್ತೀರಾ, ಯಾವ ಥರ ಅಂತ ಸರ್?
ಸರ್ ನಾವು ಅದನ್ನು ಹೇಳಿದೆ, one B H K two B H K total ಕಾನ್ಸ ಮನೆ ಫುಲ್ ತೊಗೊಂಡು ಮಾಡ್ತೀವಿ ಸರ್. ಯಾವುದೇ ಕಾರಣ ಇಂಡಿವಿಜುವಲ್ಸ್ ಮಾಡಲ್ಲ ನಾವು.
ಹ್ಞೂ ಹ್ಞೂ ಮಾಡಲ್ಲ.
ಬರೀ ವಾರ್ಡ್ರೋಬ್ ಬೇಕು, ಬರೀ ಟಿ ವಿ ಯೂನಿಟ್ ಬೇಕು, ಆ ಥರ ಇಂಡಿವಿಜುವಲ್ಸ್ ತೊಗೊಂಡು ಮಾಡಲ್ಲ.
ಓಕೆ. ಹಾಂ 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 ಓಕೆ
ಫುಲ್ ಮನೆದು ತೊಗೊಂಡು interior ಮಾಡುವಂಥದ್ದು
ಓಕೆ. ನಿಮ್ಮದು ಸರ್ವಿಸ್ ಎಲ್ಲೆಲ್ಲಿ ಬರುತ್ತೆ ಸರ್? ಬರೀ ಬೆಂಗಳೂರು ಮಾತ್ರನಾ ಅಥವಾ ಹೇಗೆ ಸರ್?
ಸರ್. ನಾವು ಹದಿನಾಲ್ಕು ವರ್ಷದಿಂದ ಎಂಟೈರ್ ಕರ್ನಾಟಕ ವರ್ಕ್ ಮಾಡ್ಕೊಂಡು ಬರ್ತಾಯಿದ್ದೀವಿ sir.
ಹ್ಞೂ entire Karnataka ಪೂರ್ತಿ.
Yes sir.
Okay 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 so ಎಲ್ಲಿ ಬೇಕಾದ್ರೂ ಇದು ಮಾಡ್ತೀರಾ.
ಹಾಂ sir.
Okay, super sir. Next ಇವಾಗ ಯಾರಾದರೂ ಒಂದು interior ಮನೆ ಪೂರ್ತಿ ಮಾಡಿಸ್ಬೇಕಂದ್ರೆ ಪ್ರೋಸೆಸ್ ಯಾವ ಥರ ಇರುತ್ತೆ ಅಂತ?
ಸರ್ ಒಳ್ಳೆ ಪ್ರಶ್ನೆ ಕೇಳಿದ್ರೆ, ಈಗ ನಮ್ಮ ನಂಬರು ನಿಮ್ಮ ಮೀಡಿಯಾ ಮೇಲೆ ಡಿಸ್ಪ್ಲೇ ಆಗ್ತಾ ಇರುತ್ತೆ.
ಹಾಂ ಹ್ಞೂ ಹ್ಞೂ
ಮತ್ತು ನಮ್ಮ ಆಫೀಸ್ ಬಂದು ಬಸವೇಶ್ವರ ನಗರದಲ್ಲಿದೆ, ನಮ್ಮ ಫ್ಯಾಕ್ಟ್ರಿ ಬಂದು ಅಂಚೆಪಾಳ್ಯದಲ್ಲಿದೆ ನಮ್ಮದು.
ಹ್ಞೂ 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 ಹ್ಞೂ
ನೀವು ನಾವು ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲ ಡೈರೆಕ್ಟ್ ನಮ್ಮ ಆಫೀಸ್ ಕೂಡ ಬರ್ಬೋದು sir.
Okay okay sir. So next ಇದರಲ್ಲಿ ಲೈಕ್ ಇಂಟೀರಿಯರ್ಸ್ ಮಾಡಿದಾಗ ನೀವೇನಾದ್ರು ವಾರಂಟಿ ಸರ್ಟಿಫಿಕೇಟ್ಸ್ ಆ ಥರ ಏನಾದ್ರು ಇದು ಮಾಡ್ತೀರಾ?
ಹೌದು ಸರ್, ಗ್ಯಾರಂಟಿ. ನಾವು ಹತ್ತು ವರ್ಷ ವ್ಯಾರಂಟಿ ಸರ್ಟಿಫಿಕೇಟ್ ನಿಮಗೆ ಕೊಡ್ತೀವಿ ಸರ್.
ಹಾಂ ಸರ್, ಇವಾಗ ಏನಂದರೆ ಯು ಪಿ ವಿ ಸಿ ಅನ್ನೋದು ತುಂಬ ಜನ ಇದು ಮಾಡ್ತಿದ್ದಾರೆ ಮಾರ್ಕೆಟಲ್ಲಿ, ತುಂಬ ಜನ ಒಂದು ಆಪ್ಷನ್ಸ್ ಎಲ್ಲ ಮಾಡಿ ಇಂಟೀರಿಯರ್ಸ್ ಮಾಡ್ತಿದ್ದಾರೆ. ಬಟ್ ನಿಮ್ಮ ಕಂಪನಿನೇ ಏನಕ್ಕೆ ಚೂಸ್ ಮಾಡಬೇಕು ಅಂತ ಒಂದು ಕ್ವಶನ್ ಕೇಳ್ತೇನೆ ಸರ್.
ಸರ್ ಒಳ್ಳೆ ಪ್ರಶ್ನೆ ಕೇಳಿದ್ರೆ ನಮ್ಮ ಕಂಪ್ನಿಗೆ ಏನಕ್ಕೆ ಕೊಡಬೇಕು ಅಂತ.
ಹ್ಞೂ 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 ಹ್ಞೂ
ಸರ್ ಇಲ್ಲೆಲ್ಲ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಯಾವುದೇ ಥರ ಕ್ವಾಲಿಟಿ ಕ್ವಾಂಟಿಟಿ ಯಾವುದೂ ನಮ್ಗೆ ಕಾಂಪ್ರಮೈಸ್ ಇಲ್ಲ. ಮತ್ತು ಯಾವುದೇ ಥರ ಲೋ ಕ್ವಾಲಿಟಿ ನಾವು ಯೂಸ್ ಮಾಡಲ್ಲ ಸರ್.
ಹ್ಞೂ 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 ಹ್ಞೂ
ಇಲ್ಲ ನಮ್ಮ ಆಫೀಸಲ್ಲಿ ಡಿಸ್ಪ್ಲೇ ಇದೆ, ಮೆಟೀರಿಯಲ್ ಕೂಡ ನೀವು ಬಂದು ಅಲ್ಲಿ ಚೆಕ್ ಮಾಡ್ಬೋದು.
ಹ್ಞೂ ಹ್ಞೂ
ಪ್ರತಿಯೊಂದು ಕೂಡ ನಾವು ಹತ್ತು ಕೆ ಜಿ ಮೆಟೀರಿಯಲ್ಸೇ ಯೂಸ್ ಮಾಡುವಂಥದ್ದು. ನೀವು ಒಂದೊಂದು ಶೆಲ್ಫ್ ಮೇಲೆ ಎಂಬತ್ತೈದು ತೊಂಬತ್ತು ಕೆ ಜಿ ಯೂಸ್ ಮಾಡ್ಬೋದು, ಕುತ್ಕೊಬೋದು ಸರ್.
ಹ್ಞೂ ಹ್ಞೂ
ಅಷ್ಟು ವೆಯ್ಟ್ ಕೆಪಾಸಿಟಿ ಇರುವಂಥದ್ದು ಇವೆಲ್ಲನೂ.
ಹ್ಞೂ ಹ್ಞೂ ಹ್ಞೂ
ನಾವು ಕ್ವಾಲಿಟಿ ಕ್ವಾಂಟಿಟಿ ಯಾವುದೂ ಕಾಂಪ್ರಮೈಸ್ ಇಲ್ಲ.
ಓಕೆ.
ಮತ್ತು ನಮ್ಮದು ಅಷ್ಟೇ, ಈಗ ಬೇರೆಯವರಾದರೆ ಇಷ್ಟಕ್ಕೆ ನಾನು ಮಾಡೋದು, ಆ ಡಿಸೈನ್ಸ್ ಆಗಲ್ಲ, ಅದಲ್ಲ. ನಮ್ದು ಯಾವುದೇ ಥರ ಅದಾಗಲ್ಲ ಇದಾಗಲ್ಲ ಅಂದಿಲ್ಲ, ಕಸ್ಟಮೈಸ್ ಡಿಸೈನ್ಸು.
ಹ್ಞೂ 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 ಓಕೆ.
ಮತ್ತು ನಮ್ಮ ಎಂಪ್ಲಾಯೀಸ್ ಎಲ್ಲ ಸ್ಕಿಲ್ ಲೇಬರ್ಸ್, ಎಲ್ಲ ಟ್ರೈನ್ಡ್ ಇರುವಂಥ ಲೇಬರ್ಸ್ ಸರ್.
ಹ್ಞೂ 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 ಓಕೆ. ಸೊ ನಮ್ಮನ್ನೇ ನೋಡ್ತಿರ್ಬೋದು, ಮನೆ ಓನರ್ ಇದ್ದಾರೆ. ನಮಸ್ತೆ ಸರ್.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಲಕ್ಷ್ಮೀಕಾಂತ್.
ಓಕೆ ಸರ್, ಯೂಶ್ವಲಿ ಒಂದು interior ಅಂತ ಬಂದಾಗ ನಿಮಗೂ ಒಂದು ಸ್ಟಾರ್ಟಿಂಗಲ್ಲಿ ಇರುತ್ತೆ ವುಡ್ ಇಂಟೀರಿಯರ್ಸ್ ಮಾಡಬೇಕು ಅದು ಇದು ಅಂತ. ಸೊ ಅದೇಂಗೆ ನೀವು ಡಿ ಎಮ್ ಮಾಡ್ಯುಲರ್ ಸ್ಟುಡಿಯೋಗೆ ಒಂದು ಕಾಂಟ್ಯಾಕ್ಟ್ ಮಾಡಿ U P V C interiors ಮಾಡಬೇಕು, ಅದು ಹೆಂಗೆ ನಿಮ್ಗೆ ಐಡಿಯಾ ಬಂತು ಅಂತ?
ಸರ್, ಮನೆ ಕಟ್ಟೋದು ಅಂದರೆ ಒಂದು ತುಂಬ ಕನಸದು.
ಹ್ಞೂ ಹ್ಞೂ
ನಾವು ಲೈಫಲ್ಲಿ ಒಂದೇ ಸಲ ಕಟ್ಟೋದು, ಆಮೇಲೆ ಕಟ್ಟೋದು ಬೇರೆ.
ಹ್ಞೂ ಹ್ಞೂ
ನಾವು ಏನು ಮಾಡಿದ್ವಿ ಅಂದರೆ ಮನೆ ಕಟ್ಟೋಕೆ ಮುಂಚೆಯಿಂದನೇ ಯಾವ ಥರ ಮೆಟೀರಿಯಲ್ ಆಗಬೇಕು, ಎಲ್ಲಿ ಏನೇನು ಥರ ಮಾಡಿಸ್ಬೇಕು, ಕನ್ಸ್ಟ್ರಕ್ಷನ್ ಯಾವ ಥರ ಮಾಡಬೇಕು, ಮೆಟೀರಿಯಲ್ ಯಾವ ಥರ ಮಾಡಬೇಕು, ಇಂಟೀರಿಯರ್ಸ್ ಯಾವ ಥರ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅಂತ ಬಿಟ್ಟು ನಾವೆಲ್ಲ ಸರ್ಚ್ ಮಾಡೋವಾಗ D M modular ಇಂಟೀರಿಯರ್ಸನ್ನ ನಾವು ಚೂಸ್ ಮಾಡಿದ್ದು.
ಹ್ಞೂ
ಯಾಕಂದರೆ ಅವ್ರು ಮಾಡಿರೋ ಹಲವಾರು ಪ್ರಾಜೆಕ್ಟ್ನಾಗ ನಾವು ನೋಡಿದ್ವಿ ನೋಡಿದ್ದೀವಿ ನಮ್ಗೆ ತುಂಬಾ ಇಷ್ಟ ಆಗಿದೆ.
ಹೌದು.
ನಮಗೆ ಆ್ಯಕ್ಚುಲಿ ವುಡ್ ವರ್ಕ್ ಅಂದರೆ ತುಂಬಾ ಇಷ್ಟ ಆಯಿತು.
ಹ್ಞೂ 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 ಹ್ಞೂ
ಮೆಟೀರಿಯಲ್ ಆಗಲಿ, ಅವ್ರು ಮಾಡೋ ಕೆಲಸ ಆಗಲಿ, ನಮ್ಗೆ ತುಂಬಾ ಇಷ್ಟ ಆಗಿದೆ. ಎಲ್ಲ ಕಡೆಯೂ ನಾವು ವರ್ಕ್ ನೋಡಿದ ಮೇಲೆ ನಮ್ಗೆ ತುಂಬ ಇಷ್ಟ ಆಯಿತು.
ಹ್ಞೂ ಹ್ಞೂ
ನಾವು ಆ್ಯಕ್ಚುಲಿ ಮನೆ ಕಟ್ಟೋಕ್ಕೆ ಮುಂಚೆಯಿಂದನೇ ನಾವು ಫಿಕ್ಸ್ ಆಗಿದ್ದೀವಿ, D M modular interiors ಹತ್ರನೇ ಮಾಡಿಸ್ಬೇಕು ಅಂತ.
ಹ್ಞೂ okay. ಹಾಂ ಹಾಂ
ನಾವು ಅವ್ರ ಹತ್ರನೇ ಮಾಡಿಸಿದ್ವಿ ಸರ್. ನಾವೇನು ಅಂದ್ಕೊಂಡಿದ್ದೀವಿ ಅದಕ್ಕಿಂತ ತುಂಬ ಚೆನ್ನಾಗೇ ಬಂದಿದೆ ಸರ್. ತುಂಬ ಚೆನ್ನಾಗೇ ಮಾಡಿಕೊಟ್ಟಿದ್ದಾರೆ.
Okay sir, ಸೂಪರ್ ಸರ್. ನೆಕ್ಸ್ಟು ಇನ್ನೊಂದು ಏನಂದರೆ ಸರ್, ಇಂಟೀರಿಯರಲ್ಲಿ ಮಾಡಬೇಕಾದ್ರೆ ನಿಮಗೊಂದು ಐಡಿಯಾ ಇರುತ್ತೆ, ಸರ್ಗೂ ಒಂದು ಐಡಿಯಾ ಇರುತ್ತೆ ಈ ಥರ ಮಾಡಬೇಕಂತ. ಸೊ ಎರಡೂ ಮಿಕ್ಸ್ ಆಗಿ ನೀಟಾಗಿ ಬಂತ ಔಟ್ಪುಟ್ಟು ಯಾವ ಥರ?
ಸೂಪರಾಗಿ ಬಂದಿದೆ ಸರ್. ನಾವೇನು ಅನ್ಕೊಂಡಿದ್ದೆ ಅದಕ್ಕಂತ ಎಕ್ಸ್ಟ್ರಾನೇ ಮಾಡಿಕೊಟ್ಟಿದ್ದಾರೆ ಅವರು. ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ನೀವೇ ನೋಡಿರ್ಬೋದು, ಎಲ್ಲಿ ಜಾಗ ವೇಸ್ಟ್ ಮಾಡದೇ ಇದ್ದಂಗೆ ತುಂಬ ಇದಾಗಿ ಮಾಡಿಕೊಟ್ಟಿದ್ದಾರೆ.
ಹಾಂ ಹಾಂ ಹ್ಞೂ ಹ್ಞೂ ಹೌದೌದು. ಹ್ಞೂ ಹ್ಞೂ
ನಾವು ಈ ಥರ ಜಾಗ ತು ಸುಮಾರು ಕಡೆ ನೋಡಿರ್ತೀವಿ, ಸುಮಾರು ಕಡೆ ಜಾಗ ಎಲ್ಲ ವೇಸ್ಟ್ ಆಗಿರುತ್ತೆ.
ಹ್ಞೂ ಹ್ಞೂ
ನಮ್ಮಿದ್ರಲ್ಲಿ ಎಲ್ಲಿ ಆಗಲಿ ಒಂದು ಚೂರು ಜಾಗ ವೇಸ್ಟ್ ಮಾಡ್ದಂಗೆ ಎಲ್ಲನೂ ಕ್ಲೀನಾಗಿ ಮಾಡಿಕೊಟ್ಟಿದ್ದಾರೆ.
ಸೂಪರ್ ಸರ್. ಎಲ್ರಿಗೂ ಸಜೆಸ್ಟ್ ಮಾಡ್ತೀರಾ ನೀವು interior?
Hundred percent U P V C D M modular ಕಿ ಇವರು ಇಂಟೀರಿಯರ್ಸ್ ಹತ್ರ ಆರಾಮಾಗಿ ಮಾಡಿಸ್ಕೋಬೋದು. ಕ್ಲೀನಾಗಿ ಮಾಡಿಕೊಡ್ತಾರೆ. ನಾವು ಹೇಳಿರೋ ಟೈಮ್ಗೂ ಮಾಡಿಕೊಟ್ಟಿದ್ದಾರೆ ಸರ್. ಹ್ಞೂ.
Okay, thank you sir, thank you review ಕೊಡಿ.